ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಹಬ್ಬವು ಬರುತ್ತಿದೆ. ಈ ಪಿತೃಪಕ್ಷ ಹಬ್ಬದಲ್ಲಿ ಮಾರ್ವಾಡಿ ಜನಗಳು ಏನೆಲ್ಲ ಮಾಡುತ್ತಾರೆ ಹಬ್ಬದಂದು ಎಂದು ನಿಮಗೆಲ್ಲರಿಗೂ ನಾನು ತಿಳಿಸಿಕೊಡಲು ಬಂದಿದ್ದೇನೆ. ನಾನು ಇದನ್ನು ಸ್ವಲ್ಪ ಕಡೆ ನೋಡಿ ಮತ್ತು ಕೇಳಿ ತಿಳಿದುಕೊಂಡಿದ್ದೇನೆ, ಅದನ್ನೆಲ್ಲನೂ ನಿಮಗೂ ಕೂಡ ತಿಳಿಸಲು ಬಂದಿದ್ದೇನೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋನ ನೋಡಿ. ಯಾಕೆ ಅಂತಂದರೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಏನೇ ದೋಷ ಇದ್ದರೂ, ಅಂದರೆ ಈ ಒಂದು ಪಿತೃಪಕ್ಷ ಸಮಯದಲ್ಲಿ ನಿಮ್ಮ ನಾನು ಹೇಳಿರುವ ರೀತಿ ಮಾಡುವುದರಿಂದ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಯಾವುದೇ ದೋಷವಿದ್ದರೂ ಎಲ್ಲವೂ ಕೂಡ ಸರಿಯಾಗುತ್ತೆ ಅಂತಲೇ ಹೇಳ್ಬೋದು. ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ, ನಮಗೇನಾದ್ರು ದೋಷ ಬಂತು, ಗ್ರಹಚಾರ ಬಂತು ಅಂತಂದರೆ ದೋ ಜ್ಯೋತಿಷ್ಯರ ಹತ್ತಿರ ಹೋಗ್ತೀವಿ. ಜ್ಯೋತಿಷ್ಯರ ಹತ್ತಿರ ಹೋಗಿ ನಮ್ಮ ಜಾತಕವನ್ನು ಕೊಟ್ಟು ಕೇಳ್ತೀವಿ, ನಮ್ಗೆ ಏನಾಗಿದೆ, ಈ ರೀತಿ ಆಗ್ತಾ ಇದೆ ಅಂತ. ಅವರು ನಮ್ಮ ಹತ್ರ ಎಲ್ಲ ಏನಾಗಿದೆ ಅದು ಇದು ಅಂತ ಎಲ್ಲ ತಿಳ್ಕೊತಾರೆ. ಅದನ್ನು ತಿಳ್ಕೊಂಡು ಅವರು ಅದಕ್ಕೆ ಸ್ವಲ್ಪ ಸೇರಿಸಿ ಅದು ಇದು ಅಂತ ಹೇಳ್ತಾರೆ. ನಾವು ಅದಕ್ಕೆಲ್ಲ ಹ್ಞೂ ಕರೆಕ್ಟು, ಹ್ಞೂ ಸರಿ ಅಂತ ತಲೆಯನ್ನು ಅಲ್ಲಾಡಿಸ್ತಿರ್ತೀವಿ. ಕೆಲವರು ಅವರೇ ಹೇಳಿರ್ತೀರ, ಅಯ್ಯೋ ಸ್ವಾಮಿಗಳೇ ನಮ್ಗೆ ಹೀಗಾಗ್ತಿದೆ ಹಾಗಾಗ್ತಿದೆ ಅಂತ ಹೇಳಿ. ಕೆಲವರು ಸ್ವಾಮಿಗಳು ಅವರೇ ಕೇಳ್ತಾರೆ, ಏನಾಗಬೇಕು ನಿಮಗೆ, ಏನಾಗ್ತಿದೆ ಅಂತೆಲ್ಲ. ನಾವು ಕೆಲವೊಂದು ಕಡೆ ಟಿ ವಿಯಲ್ಲಿ ಅಲ್ಲಿ ಇಲ್ಲಿ ಜ್ಯೋತಿಷ್ಯರನ್ನೆಲ್ಲ ನೋಡಿದಾಗ ಅವರು ಕೇಳ್ತಾರೆ, ನೀವು ಎಂಥ ಕೆಲಸ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಅಂತೆಲ್ಲ ನಮ್ಮ ಬಗ್ಗೆ ತಿಳ್ಕೊಂಡು ಅವರು ಅದಕ್ಕೆ ಸ್ವಲ್ಪ ಸೇರಿಸಿ ಹೀಗೆ ಮಾಡಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅವರು ಅದಕ್ಕೆಲ್ಲ ಸ್ವಲ್ಪ ಬಣ್ಣ ಸೇರಿಸಿ ಹೇಳ್ತಾರೆ. ಆದರೆ ನಾವು ಪೆದ್ದುಗಳು ಹೌದು ಸ್ವಾಮಿ, ಹಾಗೆ ಸ್ವಾಮಿ, ಹೀಗೆ ಸ್ವಾಮಿ ಅಂತ ಹೇಳ್ಕೊಂಡು ತಲೆ ಅಲ್ಲಾಡಿಸ್ತೀವಿ. ಆದರೆ ಮಾರ್ವಾಡಿಗಳು ಆ ಥರ ಮಾಡೋದಿಲ್ಲ. ಮಾರ್ವಾಡಿಗಳಿಗೆ ಅವರ ಜಾತಕದಲ್ಲಿ ಏನಾದರೂ ದೋಷ ಇದೆ, ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಿರುತ್ತೆ. ಯಾರು ತಪ್ಪು ತಿಳ್ಕೊಬೇಡಿ ನಾನು ಹೀಗೆಲ್ಲ ಹೇಳ್ದೆ ಅಂತ. ನಾವು ಯಾರ ವಿರೋಧಿನೂ ಅಲ್ಲ, ಯಾರ ಪರನೂ ಅಲ್ಲ, ಆಯಿತಾ? ನಾವು ಸಾಧ್ಯವಾದಷ್ಟು ನಮ್ಮ ಜಾತಕವನ್ನು, ನಮ್ಮ ಹಣೆ ಬರವನ್ನು ನಾವೇ ಚೇಂಜ್ ಮಾಡಿಕೊಂಡು ನಾವೇ ಚೆನ್ನಾಗಿ ಮಾಡ್ಕೋಬೇಕು. ಬಿಟ್ಟರೆ ಬೇರೆಯವರು ಚೇಂಜ್ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಅಂತ ಕಾಯ್ತಾ ಕುತ್ಕೊಬಾರ್ದು. ನಾನು ಈಗ ನಿಮಗೆ ಎಲ್ಲನೂ ತಿಳಿಸ್ತಾ ಹೋಗ್ತೀನಿ, ಮಾರ್ವಾಡಿಸ್ಗಳು ಪಿತೃಪಕ್ಷದಲ್ಲಿ ಏನೆಲ್ಲ ಮಾಡ್ತಾರೆ ಅಂತ. ಹಾಗೆ ನಿಮ್ಮ ಜಾತಕದಲ್ಲಿ, ನಿಮ್ಮ ಜನ್ಮ ಕುಂಡಲಿಯಲ್ಲಿ ಏನಾದರೂ ದೋಷ ಇದ್ದರೆ ಏನು ಮಾಡಬೇಕು ಅಂತಲೂ ಕೂಡ ತಿಳಿಸ್ತೀನಿ. ದಯವಿಟ್ಟು ನೀವೆಲ್ಲರೂ ಅದನ್ನು ಮಾಡಿ. ಆವಾಗ ನೋಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಯಾರು ಕೂಡ ಸಾವಿರ ಗಟ್ಟಲೆ ದುಡ್ಡು ಖರ್ಚು ಮಾಡಬೇಕು ಅಂತ ಏನೂ ಇರೋದಿಲ್ಲ. ಇವತ್ತು ಅಪಾಯಿಂಟ್ಮೆಂಟ್ ತಗೋಬೇಕು, ನಾಳೆ ಅಪಾಯಿಂಟ್ಮೆಂಟ್ ತಗೋಬೇಕು ಅಂತ ಕಾಯ್ತಾ ಕೂತ್ಕೊಳ್ಳೋ ಹಾಗೂ ಇರೋದಿಲ್ಲ. ನೀವು ಈ ಕೆಲಸವನ್ನು ಮಾಡಿದರೆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ನಿಮ್ಮ ಜೊತೆ ಇರುತ್ತಾಳೆ. ಮಹಾಲಕ್ಷ್ಮಿ ಕೃಪೆ ನಿಮ್ಮ ಮೇಲೆ ಇರುತ್ತೆ. ಹಾಗೆ ನಾನು ಕೂಡ ಈ ಕೆಲಸವನ್ನು ಮಾಡುತ್ತಿದ್ದೇನೆ. ನಮ್ಮ ಮಾರ್ವಾಡಿಸ್ಗಳು ಏನು ಹೇಳಿದ್ದಾರೆ ಅಂತ ಅಂದರೆ, ಗರುಡ ಪುರಾಣದಲ್ಲಿ ಪಿತೃಪಕ್ಷದಲ್ಲಿ ನೀವು ಬೇರೆ ಟೈಮಲ್ಲಿ ಮಾಡ್ತಿರೋ ಬಿಡ್ತಿರೋ, ಆದರೆ ಈ ಪಿತೃಪಕ್ಷ ಸಮಯದಲ್ಲಿ, ಪಿತೃಪಕ್ಷ ಸಮಯ ಉಂಟಲ್ಲ, ಈಗ ನೀವು ದಾನ ಮಾಡಿದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇದರಿಂದ ನಿಮ್ಮ ಪಿತೃಗಳಿಗೆ ಅಂದರೆ ಯಾರು ತೀರ್ಕೊಂಡಿರ್ತಾರೆ ಅವರಿಗೂ ಕೂಡ ಮೋಕ್ಷ ಸಿಗುತ್ತೆ. ಹಾಗೆ ದೇವರ ಆಶೀರ್ವಾದ, ಪಿತೃಗಳ ಆಶೀರ್ವಾದ ಕೂಡ ಸಿಗುತ್ತೆ. ಆ ಕಾರಣಕ್ಕೆ ಮಾರ್ವಾಡಿಸ್ಗಳು ನೋಡಿ ತುಂಬ ಜಾಸ್ತಿ ದಾನ ಧರ್ಮಗಳನ್ನು ಮಾಡ್ತಾರೆ. ನೀವು ಬೇರೆ ಟೈಮಲ್ಲಿ ಮಾಡ್ತಿರೋ ಬಿಡ್ತಿರೋ, ಈ ಟೈಮಲ್ಲಿ ನೀವು ದಾನ ಮಾಡಿದ್ರೆ ತುಂಬ ಒಳ್ಳೆಯದು. ನೀವು ನೋಡಿಕೊಂಡು ದಾನ ಮಾಡಿ, ಬಡವರಿಗೆ, ತುಂಬ ಬಡವರಿಗೆ ದಾನ ಮಾಡಿ. ಹೊಟ್ಟೆ ಬಟ್ಟೆಗೆ ಚೆನ್ನಾಗಿರೋರಿಗೆ, ಹೊಟ್ಟೆ ತುಂಬ ಊಟ ಇರೋರಿಗೆ ನೀವು ದಾನ ಮಾಡಿದರೆ ಏನು ಪ್ರಯೋಜನವಿರೋದಿಲ್ಲ. ಬಡವರಿಗೆ ಆದಷ್ಟು ಬಟ್ಟೆಗಳನ್ನು ಕೊಡಿ, ಊಟ ಕೊಡಿ, ಆಯ್ತಾ. ಈ ಥರ ಮಕ್ಕಳಿಗೆ ಹಾಲನ್ನು ಕೊಡಿ. ಕೆಲವು ಮಕ್ಕಳಿಗೆ ಹಾಲಿರೋದಿಲ್ಲ, ಅಂಥವ್ರಿಗೆ ಹಾಲನ್ನು ಕೊಡಿ. ಈ ಥರ ಇಂಥ ಸಮಯದಲ್ಲಿ ನಿಮ್ಮ ಕೈಲಿ ಏನು ಸಾಧ್ಯವಾಗುತ್ತೆ ನೋಡಿ. ನೀವು ಬಡವರನ್ನು ಹುಡುಕಿ, ನೀವು ಅವರಿರುವ ಕಡೆ ನೀವೇ ಹುಡುಕಿಕೊಂಡು ಹೋಗಿ, ನೀವಿರುವ ಕಡೆ ಅವರು ಬರುವುದಿಲ್ಲ. ನೀವೇ ಹುಡುಕಿಕೊಂಡು ಹೋಗಿ ಅವರಿಗೆ ಕೊಟ್ಟರೆ ನಿಮಗೆ ತುಂಬಾನೇ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ ಅವರು. ಎರಡನೆಯದು ಏನು ಅಂತ ಹೇಳಿದ್ರೆ, ಎಳ್ಳು ದಾನ ಮಾಡಿದ್ರೆ, ಅಂದರೆ ಈ ಒಂದು ಪಿತೃಪಕ್ಷದ ಸಮಯದಲ್ಲಿ ಎಳ್ಳು ದಾನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಯಾರಾದರೂ ಎಳ್ಳು ತಗೊಳ್ಳೋರು ಇರ್ತಾರಲ್ಲ, ಅಂಥವ್ರಿಗೆ ಎಳ್ಳು ಕೂಡ ದಾನ ಮಾಡಿ. ಇದರಿಂದ ನಿಮ್ಮ ಪಿತೃಗಳಿಗೂ ಕೂಡ ಒಳ್ಳೆಯದಾಗುತ್ತೆ, ಅವರಿಗೂ ಕೂಡ ಒಳ್ಳೆಯದಾಗುತ್ತೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಮೂರನೆಯದು ಏನಂತ ಹೇಳಿದ್ರೆ, ಆದಷ್ಟು ಇದನ್ನು ಎಲ್ಲರೂ ಮಾಡಲು ಆಗುವುದಿಲ್ಲ, ಶ್ರೀಮಂತರಾದರೆ ಇದನ್ನು ಮಾಡಬಹುದು. ಏನಪ್ಪಾ ಅಂತಂದರೆ, ಪಿತೃಪಕ್ಷದಲ್ಲಿ ಹಸು ಮತ್ತು ಕರು ಎರಡೂ ಒಟ್ಟಿಗೆ ಇರುತ್ತಲ್ಲ, ಯಾವುದಾದರೂ ಗೋಶಾಲೆಗಳಿಗೆ ಅಥವಾ ಯಾರು ಹಸುಗಳನ್ನ ಸಾಕ್ತಾ ಇರ್ತಾರೆ, ಹಸು ಮತ್ತು ಕರುಗಳನ್ನ, ಅಂಥವ್ರಿಗೆ ದಾನ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ನೀವು ಅವರ ಹತ್ರ ಹಣ ಕೊಟ್ಟು ತಗೊಂಡ್ರೆ ಏನೂ ಪ್ರಯೋಜನ ಇಲ್ಲ, ನೀವು ದಾನ ಮಾಡಬೇಕು. ಆ ಥರ ಅವರಿಗೆ ದಾನ ಮಾಡಿದರೆ ನಿಮ್ಮ ಗ್ರಹಚಾರಗಳೆಲ್ಲ ಹೋಗಬೇಕು ಎಂದು ಹೇಳಿಕೊಂಡು ದಾನ ಮಾಡಿದರೆ ಕೂಡ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಾನು ಹೇಳೋದೇನಂತ ಅಂದರೆ, ನಿಮಗೆ ದೇವರು ಶಕ್ತಿ ಕೊಟ್ಟಿದ್ದಾನೆ ಆದಷ್ಟು ಹಸು ಮತ್ತು ಕರುವನ್ನು ದಾನ ಮಾಡುವಷ್ಟು ಅಂತ ಅಂದರೆ, ಆದಷ್ಟು ಗೋಶಾಲೆಗಳಿಗೆ ಹೋಗಿ ದಾನ ಮಾಡಿ. ಅವರು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಹಸುಗಳನ್ನು, ಆ ಕಾರಣಕ್ಕೆ ಹೇಳ್ತಿರೋದು. ಇಲ್ಲಾಂದರೆ ಯಾರಾದ್ರು ತುಂಬ ಚೆನ್ನಾಗಿ ನೋಡ್ಕೊಳ್ಳೋರಿಗೆ ಕೊಡಿ. ನಿಮ್ಗೆ ಏನಾದರೂ ಶಕ್ತಿ ಇದ್ದರೆ ಗೋಶಾಲೆಗೆ ಹೋಗಿ ಹಸು ಮತ್ತು ಕರುವನ್ನು ದಾನ ಮಾಡಿ ಬನ್ನಿ. ಇದರಿಂದ ನಿಮಗೆ ತುಂಬಾ ಪುಣ್ಯ ಸಿಗುತ್ತೆ. ಇವಾಗ ನಾನು ದಾನ ಧರ್ಮದ ಬಗ್ಗೆ ಇಲ್ಲಿವರೆಗೂ ಹೇಳ್ದೆ ಆಯ್ತಾ. ನಿಮ್ಮ ಕೈಲಿ ಮಾಡಲಿಕ್ಕೆ ಶಕ್ತಿ ಇದ್ರೆ ಈ ಕೆಲಸವನ್ನ ಮಾಡಿ. ಇವಾಗ ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಮಾರ್ವಾಡಿಸ್ಗಳು, ಜೈನರು, ಈ ಸೇಟುಗಳು ಇರ್ತಾರಲ್ಲ, ಅಂಥವರೆಲ್ಲ ಈ ಹಸುಗಳು ಎಲ್ಲಿರುತ್ತೆ ಅಲ್ಲಿ ಹುಡುಕಿಕೊಂಡು ಹೋಗಿ ಹಸುಗಳಿಗೆ ರೊಟ್ಟಿ ಅಥವಾ ಚಪಾತಿಯನ್ನ ಕೊಟ್ಟು ಬರ್ತಾರೆ. ಅದು ಯಾವ ಕಾರಣಕ್ಕೆ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಿರೋದಿಲ್ಲ. ನಾವ್ ಅನ್ಕೋತೀವಿ ಅವ್ರ ಮನೆಯಲ್ಲಿ ಚಪಾತಿ ರೊಟ್ಟಿ ಜಾಸ್ತಿ ಮಾಡಿ ಉಳ್ದಿರ್ಬೇಕು, ಅದಕ್ಕೆ ಅವರು ಕೊಡ್ತಿದ್ದಾರೆ ಅಂತ ಹೇಳಿ. ಆದ್ರೆ ಅವರು ಆ ಥರ ಅನ್ಕೊಳ್ಳೋದಿಲ್ಲ, ಅವ್ರ ಆ ಥರ ಮಾಡೋದಿಲ್ಲ. ಅವ್ರು ಏನ್ ಮಾಡಿ ತಿಂದು ಉಳಿದು ಬಿಟ್ಟಿರುತ್ತೆ ಅದನ್ನು ಹಸುವಿಗೆ ಕೊಡುವುದಿಲ್ಲ. ಅವರು ಯಾವಾಗ ಯಾವಾಗ ಏನ್ ಮಾಡ್ತಾರೆ, ಯಾಕೆ ಅವರು ಹಸುವಿಗೆ ರೊಟ್ಟಿ ಚಪಾತಿಯನ್ನ ಕೊಡ್ತಾರೆ ಅಂತ ಹೇಳಿ ನಾನು ಈಗ ನಿಮಗೆ ಒಂದೊಂದೇ ಹೇಳ್ತಾ ಹೋಗ್ತೇನೆ. ದಯವಿಟ್ಟು ನೀವು ಕೂಡ ಇದನ್ನ ಪಾಲನೆ ಮಾಡಿ. ನಾ ನಿಮ್ಮ ಜೊತೆ ನಾನು ಕೂಡ ಇದನ್ನ ಪಾಲನೆ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಹಸುವಿನಲ್ಲಿ ಮುಕ್ಕೋಟಿ ದೇವರುಗಳು ವಾಸವಾಗಿದ್ದಾರೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಲಕ್ಷ್ಮಿಯು ಕೂಡ ವಾಸವಾಗಿದ್ದಾಳೆ ಅಲ್ವಾ. ನಮ್ಮ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಇರಬೇಕು, ಮುಕ್ಕೋಟಿ ದೇವರ ಆಶೀರ್ವಾದ ಇರಬೇಕು ಅಂತ ಅನ್ಕೊಳ್ಳಿ.
ಅನ್ಕೊಳ್ತೀವಲ್ವ. ಆದ್ರೆ ಉಂಟಲ್ಲ, ನಮ್ಗೆ ಇವಾಗ ಸದ್ಯಕ್ಕೆ ಕಣ್ಣಿಗೆ ಕಾಣುವ ದೇವರು ಅಂತಂದರೆ ಹಸು ಮಾತ್ರ. ಹಸುವನ್ನು ಬಿಟ್ಟು ಬೇರೆ ಯಾರು ಇಲ್ಲ. ಮನುಷ್ಯರಂತೂ ದೇವರಂತೂ ಅಲ್ವೇ ಅಲ್ಲ. ದೇವರಾಗುವಂತ ಅಷ್ಟು ಒಳ್ಳೆಯ ಮನುಷ್ಯರು ಭೂಮಿ ಮೇಲೆ ಯಾರೂ ಇಲ್ಲ. ನಮಗೆ ಕಣ್ಣಿಗೆ ಕಾಣುವ ಸಾಕ್ಷಾತ್ ದೇವರು ಅಂತ ಅಂದ್ರೆ ಅದು ಹಸು, ಗೋಮಾತೆ ಆಯ್ತಾ. ಇವಾಗ ನಾನು ಏನ್ ಮಾಡ್ಬೇಕು ಇವಾಗ ನಾನು ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ ನಿಮ್ಗೆ. ನೋಡಿ, ಯಾವ ತೊಂದರೆ ಉಂಟು ಅಂತ ಹೇಳಿ ನೋಡ್ಕೊಂಡು
ಅದೇ ರೀತಿಯಲ್ಲಿ ಪಾಲನೆಯನ್ನ ಮಾಡಿ. ಮೊದಲನೆಯದು ಏನಂತ ಹೇಳಿದ್ರೆ, ನಿಮಗೆ ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾಗಿರುತ್ತೆ, ಅಥವಾ ನಿಮಗೆ ಇಂಟರ್ವ್ಯೂ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ಮಕ್ಕಳು ಎಕ್ಸಾಮ್ಗೆ ಹೋಗ್ತಾ ಇದ್ದಾರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಶುಭ ಕಾರ್ಯಕ್ಕೆ ಮಾತುಕತೆ ಆಡಲು ಹೋಗ್ತಾ ಇದ್ದೀರಾ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ಬಿಸ್ನೆಸ್ ಕುದುರಿಸಬೇಕು ಅಂತ ಅನ್ಕೊಂಡಿದ್ದೀರಾ, ಯಾವುದೇ ಕೂಡ ಆಗ್ಲಿ, ನೀವು ಆ ಸಮಯದಲ್ಲಿ ಇದೆಯಲ್ಲ ಗೋಮಾತೆಯನ್ನು ನೀವು ನೋಡಿದ್ರೆ ತುಂಬಾನೇ ಒಳ್ಳೆಯದು. ಗೋಮಾತೆಯನ್ನು ನೀವು ನೋಡಿ ಹೋದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಅನ್ಕೊಂಡಿರುವಂತ ಕೆಲಸ ಆಗುತ್ತೆ. ಒಂದು ವೇಳೆ ನಿಮ್ಗೆ ಅಕಸ್ಮಾತ್ ಗೋಮಾತೆ ನಿಮ್ಗೆ ಸಿಗ್ಲಿಲ್ಲ ಅಂದ್ರೂ ಕೂಡ ಎಲ್ಲಾರು ಸಗಣಿ ಅಂದ್ರೆ ಗೊಬ್ಬರ ಹಾಕಿರುತ್ತಲ್ಲ, ಸೊ ಅದನ್ನ ನೋಡ್ಕೊಂಡು ಹೋದ್ರು ಕೂಡ
ತುಂಬಾ ಒಳ್ಳೇದು ಅಂತ ಹೇಳ್ತಾರೆ ಆ ಸಗಣಿಗೂ ಕೂಡ. ಯಾಕಂದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಇರುವಂತ ಜಾಗ ಅದು ಅಲ್ವಾ. ಅಲ್ಲಿಂದ ಆ ಸಗಣಿಯನ್ನು ನೋಡಿದರೂ ನಿಮ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಅವರು ನೋಡಿ ಬೆಳಗ್ಗೆ ಎದ್ದು ಕೂಡಲೇ ಒಂದು ಗಾಡಿಯನ್ನು ತೆಗೆದುಕೊಂಡು ಒಂದು ರೌಂಡ್ ಹೊಡಿತಾರೆ, ಎಲ್ಲಿ ಹಸು ಇದೆ ಇದೆ ಅಂತ ಹೇಳಿ. ಬೇಕಾದ್ರೆ ನೀವು ಒಂದ್ಸಲ ನೋಡಿ ಅವರು ಹೇಗೆ ರೌಂಡ್ ಹೊಡಿತಾರೆ ಅಂತ ಹೇಳಿ. ಒಂದು ಕೈಯಲ್ಲಿ ರೊಟ್ಟಿ ಹಿಡ್ಕೊಂಡಿರ್ತಾರೆ, ಚಪಾತಿ ಹಿಡ್ಕೊಂಡಿರ್ತಾರೆ, ಹಸುಗಳು ಎಲ್ಲಿದೆ ಅಂತ ಹೇಳಿ ಹುಡುಕ್ತಾ ಹೋಗ್ತಾರೆ. ಇದನ್ನು ಕೂಡ ನಾವು ಮಾಡಿದ್ರೆ, ನಾವು ಪ್ರತಿದಿನ ಬಿಸ್ನೆಸ್ ಮಾಡ್ಬೇಕು ಅದ್ ಮಾಡ್ಬೇಕು ಅಂತ ಅಲ್ಲ, ನಾವು ಪ್ರತಿದಿನ ಹಸುವನ್ನ ನೋಡಿ ನೋಡಿದ ತಕ್ಷಣ ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ಉಂಟಲ್ಲ, ಅದು ನಿಮ್ಮ ಕೆಲಸ ಯಾವುದೇ ಆದ್ರೂ ಸಕ್ಸಸ್ ಆಗುತ್ತೆ. ಇವಾಗ ಎರಡನೆಯದು ಏನು ಅಂತ ಹೇಳಿದ್ರೆ, ನಮಗೆ ಸಾಡೆ ಸಾದುಂಟು ಅಥವಾ ಅಷ್ಟಮ ಶನಿ ದೋಷ ಉಂಟು ಅಥವಾ ನಿಮಗೆ ಶನಿದು ಯಾವ್ದಾದ್ರು ದೋಷ ಉಂಟು ಅಂತ ಹೇಳಿದ್ರೆ ಅವಾಗ ಏನ್ ಮಾಡಿ ಅಂತ ಹೇಳಿದ್ರೆ, ಕಪ್ಪು ಬಣ್ಣದ ಹಸುವಿಗೆ ನೀವು ಬೇರೆ ಬೇರೆ ಹಸುವಿಗೆ ಹಾಕಿದರೆ ಆಗುವುದಿಲ್ಲ. ನಿಮಗೆ ಗ್ರಹಚಾರ ಉಂಟು, ನಿಮಗೆ ಶನಿಯಿಂದ ಗ್ರಹಚಾರ ಉಂಟು ಅಂತ ಏನಾದ್ರೂ ಇದ್ರೆ ಕಪ್ಪು ಬಣ್ಣದ ಹಸುವಿಗೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಶನಿವಾರ ಅಥವಾ ಅಮಾವಾಸ್ಯೆಯ ದಿನ, ನೀವು ಶನಿವಾರ ಬೇಕಾದ್ರೂ ಮಾಡ್ಬೋದು ಅಥವಾ ಅಮಾವಾಸ್ಯೆಯ ದಿನ ಬೇಕಾದ್ರೂ ಮಾಡ್ಬೋದು. ಅದಷ್ಟು ಹಸು ಇದೆಯಲ್ಲ, ಅದಕ್ಕೆ ನೀವೇನ್ ತಿನ್ಸ್ಬೇಕು ಅಂತ ಹೇಳಿದ್ರೆ ಹುಲ್ಲು ಅಥವಾ ರೊಟ್ಟಿ ಅಥವಾ ಚಪಾತಿ ಹೇಳ್ತಾರಲ್ಲ, ಅದನ್ನ ತಿನ್ಸ್ಬೇಕು. ಅದ್ರಿಂದ ನೋಡಿ ನಿಮ್ಗೆ ತುಂಬಾ ಒಳ್ಳೆಯದಾಗುತ್ತೆ, ನಿಮ್ಮ ಗ್ರಹಚಾರಗಳೆಲ್ಲವೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮೂರನೆಯದೇನಪ್ಪಾ ಅಂತ ಅಂದ್ರೆ, ನಿಮ್ಮ ಮನೆ ಇರುತ್ತಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ಯಾವುದೇ ಮನೆಯಲ್ಲಿ ವಾಸವಾಗಿರಿ, ದೊಡ್ಡ ಅರಮನೆಯಲ್ಲಿ ಬೇಕಾದ್ರೂ ನೀವು ವಾಸವಿರಿ ಅಥವಾ ಚಿಕ್ಕ ಮನೆಯಲ್ಲಿ ಬೇಕಾದ್ರೂ ನೀವು ವಾಸವಿರಿ, ಆ ಮನೆಯಲ್ಲಿ
ನೆಗೆಟಿವ್ ಎನರ್ಜಿ ಇದೆ ಅಂತ ಅಂದ್ರೆ ಅಂದ್ರೆ ಒಂಥರ ಬ್ಯಾಡ್ ಫೀಲಿಂಗ್ ಆಗುತ್ತೆ. ಅಂದ್ರೆ ಬ್ಯಾಡ್ ಫೀಲಿಂಗ್ ಹೇಗಾಗುತ್ತೆ ಅಂತ ಅಂದ್ರೆ, ನೀವು ಕುತ್ಕೊಂಡಿರ್ತೀರ, ನೀವು ಕುತ್ಕೊಂಡಿರುವ ಜಾಗ ಇರುತ್ತಲ್ಲ, ಅಲ್ಲಿ ಬೇರೆ ಕಡೆ ಎಲ್ಲ ತಣ್ಣಗಿರುತ್ತೆ. ಆದ್ರೆ ನೀವು ಕುತ್ಕೊಂಡಿರೋ ಜಾಗದಲ್ಲಿ ನೀವು ಎಷ್ಟೇ ಎ ಸಿ ಫ್ಯಾನು ಎಲ್ಲ ಹಾಕಿದ್ರು ಕೂಡ ತಣ್ಣಗೆ ಆಗುತ್ತೆ. ಆದರೆ ಆ ಸಮಯದಲ್ಲಿ ನಿಮ್ಗೆ ಎಲ್ಲಾದರೂ ಬಿಸಿ ಬಿಸಿ ಆಗುವ ಫೀಲಿಂಗ್ ಆದರೆ ಕೈಯಲ್ಲಿ ಆಗ್ತದೆ, ಇಲ್ಲ ಕಾಲಲ್ಲಿ ಆಗ್ತದೆ, ಎಲ್ಲಾದರೂ ನಿಮಗೆ ಬಿಸಿ ಬಿಸಿ ಆಗುವ ಅನುಭವವಾಯಿತು ಅಂದರೆ ನಿಮ್ಮ ಮನೆಯೆಲ್ಲ ಫುಲ್ಲು ತಣ್ಣಗಿರುತ್ತೆ. ಆದರೆ ಆ ಸಮಯದಲ್ಲಿ ನಿಮ್ಗೆಲ್ಲಾದರೂ ಬಿಸಿ ಗಾಳಿ ಹೋಯ್ತು ಅಂತ ಅನುಭವ ಆದರೆ ಕೂಡ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ ಅಂತ ಅವರು ಹೇಳ್ತಾರೆ. ನೆಗೆಟಿವ್ ಎನರ್ಜಿ ಇರುತ್ತಲ್ಲ, ಸ್ವಲ್ಪ ಬಿಸಿ ಅನುಭವ ಆಗುತ್ತೆ ಅಂತ ಮನೆಯಲ್ಲಿ ಅಂತ ಅವರು ಹೇಳ್ತಾರೆ. ಈ ತರ ಪ್ರಾಬ್ಲಮ್ ಇರುವವರು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಗೋಮಯ ಮತ್ತೆ ಗೋಮೂತ್ರ ಅಂತ ಅಂದ್ರೆ, ಗೋಮಯ ಅಂತ ಅಂದ್ರೆ ಸಗಣಿ ಮತ್ತೆ ಗೋಮೂತ್ರ, ಗೋ ಹಸುವಿನ ಗಂಜಲ ಇರುತ್ತಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ನೀವು ತುಂಬಾ ಜಾಸ್ತಿ ತಗೋಬೇಕು ಅಂತ ಏನಿಲ್ಲ. ನಿಮ್ಗೆ ಗೋಮೂತ್ರ ಬೇಕಾದ್ರೆ ಹಸು ಸಾಕುವವರು ಕೂಡ ಕೊಡ್ತಾರೆ, ಅಥವಾ ನಿಮ್ಗೆ ಅಂಗಡಿಯಲ್ಲೂ ಬೇಕಾದ್ರೂ ಸಿಗುತ್ತೆ ಗೋಮೂತ್ರ. ಗೋಮಯ ನೋಡಿ ನಿಮ್ಗೆ ರೋಡಲ್ಲಿ ಹೋಗ್ಬೇಕಾದ್ರೂ ಕೂಡ ನಿಮ್ಗೆ ಸಿಗುತ್ತೆ ಆಯ್ತಾ. ಗೋಮಯ ಏನು ಬೆಂಗಳೂರಲ್ಲಿ ಎಲ್ಲೂ ಕೂಡ ಸಿಗುವುದಿಲ್ಲ ಅಂತ ಏನಿಲ್ಲ, ಎಲ್ಲ ಕಡೆಯಲ್ಲೂ ಕೂಡ ಹಸು ಇದ್ದೇ ಇರುತ್ತೆ ಬೆಂಗಳೂರಿನಲ್ಲಿ. ಊರ್ ಕಡೆಯಲ್ಲೂ ಕೂಡ ಅಷ್ಟೇ, ನಿಮ್ಮ ನಿಮ್ಮ ಊರಿನಲ್ಲಿ ಕೂಡ ಸಿಗುತ್ತೆ. ಆ ಕಾರಣಕ್ಕೆ ನಿಮ್ಗೆ ಆ ತರ ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ, ನಿಮ್ಗೆ ಬಿಸಿ ಬಿಸಿ ಆಗ್ತಾ ಇದೆ, ಆ ತರ ಅನಿಸ್ತಾ ಇದೆ
ಅಂದರೆ ನೀವು ನೆಲ ಒರೆಸ್ತೀರಲ್ಲ, ಆ ನೀರಿಗೆ ಸ್ವಲ್ಪ ಗೋಮೂತ್ರ ಮತ್ತು ಗೋಮಯವನ್ನು ಸೇರಿಸಿ ಇಡೀ ಮನೆ ಒರೆಸಿದರೆ ನಿಮಗೆ ಇಂತಹ ನೆಗೆಟಿವ್ ಎನರ್ಜಿ ಇರುವುದು ಹೋಗ್ತದೆ, ಮನೆಯಿಂದ ಹೊರಗಡೆ ಹೋಗ್ತದೆ. ಮಹಾಲಕ್ಷ್ಮಿ ಮನೆಯ ಒಳಗಡೆ ಬರಲಿಕ್ಕೆ ಸಹಾಯವಾಗುತ್ತೆ. ಯಾಕಂತ ಹೇಳಿದ್ರೆ ಕೆಟ್ಟ ಶಕ್ತಿ ಒಳಗಡೆ ಇರುವಾಗ ಒಳ್ಳೆಯ ಶಕ್ತಿ ಮನೆಯಲ್ಲಿ ಇರಲಿಕ್ಕೆ ಬಿಡೋದಿಲ್ಲ. ಅದು ಆದಷ್ಟು ಕೆಟ್ಟ ಶಕ್ತಿ ಅದು ಮನೆಯಲ್ಲಿದ್ದು ಒಳ್ಳೆಯ ಶಕ್ತಿಯನ್ನು ಮನೆಯಿಂದ ಈಚೆ ಹೊರಗಡೆ ಓಡಿಸುತ್ತೆ. ಕಾರಣಕ್ಕೆ ಹೇಳಿದ್ದು, ನಾವು ಈ ತರ ಏನಾದ್ರೂ ಮಾಡಿದ್ರೆ ಕೆಟ್ಟ ಶಕ್ತಿ ಎಲ್ಲ ಮನೆಯಿಂದ ಹೊರಗಡೆ ಹೋಗುತ್ತದೆ. ಆ ಶಕ್ತಿಯನ್ನೆಲ್ಲ ಓಡಿಸಿ ಒಳ್ಳೆಯ ಶಕ್ತಿಯನ್ನು ದೇವರನ್ನು ಮನೆ ಒಳಗಡೆ ಬರಮಾಡಿಕೊಳ್ಳಬಹುದು ಎಂದು ಅವರ ಭಾವನೆ. ಮತ್ತೊಂದು ಏನು ಅಂತ ಹೇಳಿದರೆ, ನಿಮ್ಗೆ ಬಿಳಿಯ ಬಣ್ಣದ ಹಸು, ಬಿಳಿಯ ಬಣ್ಣದ ಹಸುವನ್ನು ನಾವು ಸಾಕ್ಷಾತ್ ಕಾಮಧೇನು ಅಂತ ಹೇಳ್ಕೊಂಡು ಕರಿತೀವಲ್ಲ, ಬಿಳಿಯ ಬಣ್ಣದ ಹಸುವನ್ನು ನೋಡಿದರೆ ಎಲ್ಲಿ ನೋಡಿದರು
ಮನೆಯಲ್ಲಿ ಮಾಡಿದ ರೊಟ್ಟಿ, ಚಪಾತಿ, ಕೆಲವೊಂದು ಆಹಾರಗಳನ್ನು ಕೊಡಿ. ಆದರೆ ನೆನಪಿಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಮಾಡಿದ ಕೆಲವೊಂದು ಆಹಾರಗಳು ನಮ್ಮ ಹೆಣ್ಮಕ್ಳಿಗೆ ಗೊತ್ತಿರೋದಿಲ್ಲ.
ಏನೇನೋ ನಾವು ಹಸುವಿಗೆ ಕೊಡ್ತೀವಿ, ಹಸು ಏನ್ ಮಾಡ್ತದೆ, ಅದಕ್ಕೆ ಹಸುವಾಗ್ತಿರುತ್ತೆ ಅಲ್ವಾ, ನಾವ್ ಏನ್ ಕೊಟ್ರು ಕೂಡ ತಿನ್ನುತ್ತೆ.
ಅದರಿಂದ ನಮಗೆ ದೋಷ ಜಾಸ್ತಿ ಆಗುತ್ತೆ, ಪಾಪ ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೆ ಅದನ್ನು ನಾನು ಕೊನೆಯಲ್ಲಿ ಹೇಳ್ತೇನೆ.
ಯಾವುದನ್ನ ತಿನ್ನಿಸಬಾರ್ದು ಅಂತ ಹೇಳಿ. ನಿಮ್ಮ ಮನೆಯಲ್ಲಿ ಆದ್ರೆ ಚಪಾತಿ ದಿನ ಒಂದೊಂದು ಚಪಾತಿಯನ್ನ ಮಾಡಿ ಹಸುವಿಗೆ ಕೊಟ್ರೆ ನಿಮಗೆ ಎಂಥ ದೋಷ ಇದ್ರೂ ಹೋಗುತ್ತೆ. ಅಂದ್ರೆ ನೀವು ಬೇರೆ ಎಲ್ಲ ಮಾಡಿರ್ತೀರ, ಬೇರೆ ಐಟಮ್ ಎಲ್ಲ ಹಾಕಿರ್ತೀರ, ಅದೆಲ್ಲ ಹಸುವಿಗೆ ಆಗೋದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು ದಿನ ಒಂದೊಂದು ಚಪಾತಿ ಮಾಡಿ. ಒಂದ್ ಚಪಾತಿ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳುತ್ತಲ್ವಾ, ಸ್ವಲ್ಪ ಹೊತ್ತು ಅಲ್ವಾ, ಅದನ್ನು ನೀವು ಕೊಟ್ರೆ ಒಳ್ಳೇದು. ಕೆಂಪು ಬಣ್ಣದ ಹಸು ಎಲ್ಲಾದ್ರೂ ನೋಡಿದ್ರೆ ನಿಮ್ಗೆ ಕಾಣಿಸಿದ್ರೆ ನೀವೇನ್ ಮಾಡಿ ಅಂತ ಹೇಳಿದ್ರೆ, ಕಡಲೆ ಅಂದ್ರೆ ಕಾಬೂಲ್ ಕಡಲೆ ಅಂತ ಹೇಳ್ತಾರಲ್ಲ, ಅದನ್ನು ಸ್ವಲ್ಪ ನೆನೆಸಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಸೇರಿಸಿ, ಕಡಲೆಯನ್ನು ಮತ್ತು ಬೆಲ್ಲವನ್ನು ಸೇರಿಸಿ ನೀವು ಕೆಂಪು ಹಸು ಇದ್ರೆ, ಅಂದ್ರೆ ಮೆರೂನ್ ಕಲರ್ ತರ ಇರುತ್ತೆ, ಒಂಥರ ಬ್ರೌನ್ ಕಲರ್ ತರ ಇರುತ್ತೆ, ಆ ತರ ಹಸುವಿಗೆ ನೆನೆಸಿದ ಕಡಲೆ ಮತ್ತು ಬೆಲ್ಲವನ್ನು ಕೊಟ್ರೆ ಒಳ್ಳೆಯದು. ಅದರಿಂದನೂ ಕೂಡ ನಿಮ್ಮ ಗ್ರಹಚಾರ ಕಡಿಮೆಯಾಗುತ್ತದೆ.
ಇವಾಗ ಕೆಲವರು ಏನ್ ಹೇಳ್ತಾರೆ ಅಂತ ಅಂದ್ರೆ, ನಮ್ಮ ಮದುವೆಗೆ ವಿಘ್ನ ಬರ್ತಾ ಇದೆ, ನಮ್ಮ ಮದುವೆಗೆ ಅಡೆತಡೆ ಬರ್ತಾ ಇದೆ ಅಂತ ಹೇಳ್ತಾರೆ. ನೋಡಿ, ಈಗ ಸೇಟುಗಳಿಗೆ ನೀವು ನೋಡ್ಬೋದು, ಅವರ ಮದುವೆಗೆ ವಿಘ್ನ ಆಗ್ಲಿ ಅಡೆತಡೆಗಳ ಅಂತದ್ದು ಬರೋದಿಲ್ಲ. ಅವರು ಚಿಕ್ಕ ಏಜ್ಗೆನೆ ಮದುವೆ ಮಾಡ್ಕೊಳ್ತಾರೆ. ಅವರಿಗೆ ಒಂದು ನಲ್ವತ್ತು ವರ್ಷ ಆಗೋಷ್ಟರಲ್ಲಿ ಮೊಮ್ಮಕ್ಕಳು ಕೂಡ ಬಂದಿರ್ತಾರೆ ಅಲ್ವಾ. ಅವರಿಗೆ ನೋಡಿ ಯಾವ ವಿಘ್ನವೂ ಕೂಡ ಬರೋದಿಲ್ಲ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹಸುವಿಗೆ ಇರುತ್ತಲ್ಲ ವಿಘ್ನ ಬರಬಾರ್ದು ಅಂತಾನೆ ಹೇಳ್ಕೊಂಡು ಅವರು ರೋಟಿ ಅಂತ ಹೇಳ್ತಾರೆ, ನಾವು ಚಪಾತಿ ಅಂತ ಹೇಳ್ತೀವಿ. ಆ ಚಪಾತಿಯ ಮೇಲೆ ಬೆಲ್ಲ ಮತ್ತೆ ಕಡಲೆ, ಚಪಾತಿ ಬೆಲ್ಲ ಮತ್ತೆ ಕಡಲೆ, ಇದನ್ನು ನೀವು ಹಸುವಿಗೆ ಕೊಟ್ಟರೆ ನಿಮ್ಗೆ ಮದುವೆಗೆ ಸಂಬಂಧಪಟ್ಟ ಎಲ್ಲ ವಿಘ್ನಗಳು ಕೂಡ ಹೋಗ್ತದೆ. ಕೆಲವು ಹೆಣ್ಮಕ್ಳಿಗೆ ಇಷ್ಟ ಇರುತ್ತಲ್ವ, ನಂಗೆ ಒಳ್ಳೆ ಗಂಡ ಸಿಗ್ಬೇಕು, ಒಳ್ಳೆ ಮನೆ ಸಿಗ್ಬೇಕು, ಒಳ್ಳೆಯವರೇ ಸಿಗ್ಬೇಕು ಅಂತ ಹೇಳಿ. ಆ ಥರ ಏನಾದರೂ ನಿಮ್ಗೆ ಇದ್ರೆ ನೀವು ಹಸುವಿನ ಸೇವೆಯನ್ನ ಮಾಡಿ.
ಈ ಥರ ಮಾಡಿದರೆ ಒಳ್ಳೆ ಹುಡುಗ ಅಥವಾ ಒಳ್ಳೆ ಹುಡುಗಿ ಸಿಗ್ತಾಳೆ, ಒಳ್ಳೆ ಹಣವಂತರು ಸಿಗ್ತಾರೆ ಅಂತ ಅವ್ರ ಮಾರ್ವಾಡಿಗಳು ಹೇಳ್ತಾರೆ. ಇವಾಗ ಮತ್ತೊಂದು ಏನು ಅಂತಂದರೆ, ಮನೆಯಲ್ಲಿ ಯಾವಾಗಲೂ ಗಲಾಟೆ ಆಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಯಾರ್ದಾರು ಆಗಲಿ ಗಂಡಂದಾಗಲಿ
ಅತ್ತೆ ಗಲಾಟೆ ಆಗಲಿ, ಸೊಸೆ ಗಲಾಟೆ ಆಗಲಿ, ಇಲ್ಲಾಂದ್ರೆ ಎಂಥ ಒಂದು ಮನೆಯಲ್ಲಿ ಗಲಾಟೆ ಆಗ್ತಾ ಇರುತ್ತೆ, ಅಥವಾ ನಿಮಗೆ ಪೂಜೆ ಮಾಡಲಿಕ್ಕೆ ದೇವರ ಮನೆಯಲ್ಲಿ ಪೂಜೆ ಮಾಡಲಿಕ್ಕೆ ಮನ್ಸು ಬರೋದಿಲ್ಲ, ಮತ್ತು ದೇವರ ಪೂಜೆಯನ್ನು ಮಾಡೋದು ಬೇಡ ನಾಳೆ ಮಾಡಿದ್ರಾಯ್ತು ಅಂತ ಅನ್ಸೋದು, ಅಥವಾ ಅಥವಾ ನಿಮಗೆ ದೇವರ ಪೂಜೆ ಮಾಡಬೇಕು ಅಂತ ಅನ್ಕೊಂಡಾಗ್ಲೇ ಕೆಲವರಿಗೆ ಏನಾಗುತ್ತೆ ಅಂತ ಅಂದ್ರೆ, ಹೆಣ್ಣು ಮಕ್ಕಳಿಗೆ ಹಬ್ಬದ ಸಮಯದಲ್ಲಿ ಆ ಸಮಯಕ್ಕೆ ಸರಿಯಾಗಿ ಮುಟ್ಟಿನ ತೊಂದರೆ ಬರುತ್ತೆ, ಅಂದ್ರೆ ಪೀರಿಯಡ್ಸ್ ಬರುತ್ತೆ. ಬೇರೆ ಸಮಯದಲ್ಲೆಲ್ಲ ಸರಿ ಇರುತ್ತದೆ, ಆದ್ರೆ ಹಬ್ಬ ಬರುತ್ತೆ ಅಂತ ಅಂದ್ರೆ ಆ ಸಮಯದಲ್ಲಿ ಅವರು ಮುಟ್ಟಾಗ್ತಾರೆ.
ಆ ಥರ ಇದ್ದರೆ ಅವರಿಗೂ ಕೂಡ ಅದೆಲ್ಲ ಗ್ರಹಚಾರದಿಂದ ಇದೆಲ್ಲ ಆಗೋದು ಅಂತ ಹೇಳ್ತಾರೆ. ಅಂದರೆ
ದೇವರ ಆಶೀರ್ವಾದ ಜಾಸ್ತಿ ಇರೋದಿಲ್ಲ, ಆ ಕಾರಣಕ್ಕೆ ದೇವರ ಕೆಲಸ ಮಾಡಲಿಕ್ಕೆ ಅವ್ರ ಕೈಲಿ ಆಗುವುದಿಲ್ಲ ಅಂತ ಹೇಳ್ಕೊಂಡು ಅವರು ಹೇಳೋದು. ಈ ಥರ ಎಲ್ಲ ಸಮಸ್ಯೆ ಇರುವವರು ಏನು ಮಾಡಬೇಕು ಅಂತ ಹೇಳಿದ್ದಾರೆ. ಹಸುವಿನ ಸಗಣಿಯನ್ನು ತಂದು ಬೆರಣಿ ತಟ್ಟಬೇಕು. ಬೆರಣಿಯನ್ನು ತಟ್ಟಿದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಮನೆಗೆ ತೆಗೆದುಕೊಂಡು ಬಂದು ನಿಮಗೆ ದಿನ ಪ್ರತಿದಿನ ಸಾಯಂಕಾಲದ ಸಮಯದಲ್ಲಿ ಬೆರಣಿಗೆ ಬೆಂಕಿ ಹಾಕಿ ಕೆಂಡ ಮಾಡಬೇಕು. ಆ ಕೆಂಡಕ್ಕೆ ಸ್ವಲ್ಪ ಸಾಂಬ್ರಾಣಿಯನ್ನು ಹಾಕಬೇಕು. ಆ ಹೊಗೆಯನ್ನು ಇಡೀ ಮನೆಗೆ ತೋರಿಸಿದರೆ, ಹಸುವಿನ ಬೆರಣಿ ಮತ್ತು ಅದಕ್ಕೆ ಸ್ವಲ್ಪ ಸಾಂಬ್ರಾಣಿ ಹಾಕಿ ಇಡೀ ಮನೆಗೆ ತೋರಿಸಿದರೆ ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆ ಇದ್ದರೆ ಅದೆಲ್ಲ ಸರಿ ಆಗ್ತದೆ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಕೃಪೆ ಯಾವಾಗಲೂ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಪಿತೃಪಕ್ಷದಲ್ಲಿ ಮಾತ್ರ ಅಲ್ಲ, ಪ್ರತಿದಿನ ಮಾಡಿ ಅದು ಒಳ್ಳೇದಾಗುತ್ತೆ ಅಂತ ಅವರು ಹೇಳ್ತಾರೆ. ನಿಮ್ಮ ಮನೆಗೆ ಹಸು ಬಂದರೆ ಅದಕ್ಕೆ ಏನು ಸಹ ಕೊಡದೆ ಆಗ್ಲೇ ಕಳಿಸಿದರೆ ಮಹಾಲಕ್ಷ್ಮಿಗೆ ಸಿಟ್ಟು ಬರುತ್ತದೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ನಮ್ಮ ಹಸುವಿಗೆ ಹಸುವಿಗೆ ನೀವು ಏನು ಕೊಡದೆ ಹೊರಗಡೆ ಕಳಿಸಿದ್ದೀರಾ, ನಾನು ಯಾಕೆ ನಿಮ್ಮ ಮನೆಯಲ್ಲಿ ಇರಬೇಕು ಅಂತ ಎಂದು ಮಹಾಲಕ್ಷ್ಮಿ ಕೋಪ ಮಾಡಿಕೊಂಡು ಆ ಹಸುವಿನ ಹಿಂದೆ ಹೋಗ್ತಾಳೆ ಅಂತ ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಯಾವುದೇ ಒಂದು ಹಸು ಬಂದರೆ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಬಾಳೆಹಣ್ಣಾಗ್ಲಿ ಅಥವಾ ಯಾವುದಾದ್ರೂ ಹಣ್ಣುಗಳು ಇರುತ್ತಲ್ಲ, ಅದನ್ನು ದಯವಿಟ್ಟು ಕೊಡಿ. ಈಗ ಹಸುವಿಗೆ ಏನು ತಿನ್ನಿಸ್ಬಾರ್ದು ಅಂತ ಹೇಳಿದ್ರೆ, ಈಗ ನಾವು ಪಲಾವ್ ಮಾಡ್ತೇವೆ ಅಥವಾ ಬೇರೆ ಏನಾದರೂ ತಿಂಡಿ ಎಲ್ಲ ಮಾಡ್ತೇವೆ, ಅದನ್ನೆಲ್ಲ ನಾವು ಹಸುವಿಗೆ ಕೊಡಬಾರ್ದು. ಯಾಕಂತ ಹೇಳಿದ್ರೆ ನಾವು ಅದಕ್ಕೆ ಬೆಳ್ಳುಳ್ಳಿಯನ್ನ ಮಿಕ್ಸ್ ಮಾಡಿರ್ತೇವೆ.
ಈರುಳ್ಳಿಯನ್ನ ಮಿಕ್ಸ್ ಮಾಡಿರ್ತೀವಿ. ಅದು ಬೇರೆ ಕಡೆ ಏನ್ ಬೇಕಾದ್ರೂ ತಿನ್ಲಿ ಆಯ್ತಾ, ಈರುಳ್ಳಿ ತಿನ್ಲಿ, ಬೆಳ್ಳುಳ್ಳಿ ತಿನ್ಲಿ, ಏನ್ ಬೇಕಾದ್ರೂ ತಿನ್ಲಿ ಹಸುಗಳು, ಅದು ಅದರ ಪಾಡಿಗೆ ತಿಂತಾ ಇರುತ್ತೆ. ಆದ್ರೆ ನಾವು ನಮ್ಮ ಮನೆಗೆ ಬಂದ ಹಸುಗಳಿಗೆ ಅದನ್ನೆಲ್ಲ ಕೊಡಬಾರ್ದು. ಅದು ನಾವು ಬ್ರಾಹ್ಮಣ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತೀವಿ. ಆ ಹಸುವಿಗೆ ಬ್ರಾಹ್ಮಣ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕೆಲವೊಂದು ಬ್ರಾಹ್ಮಣರು ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಸಹ ತಿನ್ನೋದಿಲ್ಲ. ಅದೇ ರೀತಿಯಲ್ಲಿ ಮಾರ್ವಾಡಿಗಳು ಕೂಡ ಹಾಗೆ ಕೆಲವರು ತಿಂತಾರೆ, ಕೆಲವರು ತಿನ್ನೋದಿಲ್ಲ ಆಯ್ತಾ. ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ತಿನ್ನೋದಿಲ್ಲ. ಅದು ಅವರವರ ಸಂಪ್ರದಾಯಕ್ಕೆ ಬಿಟ್ಟಿದ್ದು. ಮಾರ್ವಾಡಿಗಳಲ್ಲಿ ಬೇರೆ ಬೇರೆ ತರನು ಇದ್ದಾರೆ ಅಂತ ಅವರು ಹೇಳ್ತಾ ಇರ್ತಾರೆ. ಕೆಲವೊಂದು ಭೂಮಿಯ ಒಳಗಡೆ ಅಂದ್ರೆ ಅವರಲ್ಲಿ ಜೈನರು ಇರ್ತಾರಲ್ಲ, ಅವರು ಹೇಳ್ತಾರೆ ಭೂಮಿಯ ಒಳಗಡೆ ಬೆಳೆದಂತ ಆಹಾರಗಳನ್ನು ನಾವು ತಿನ್ನೋದಿಲ್ಲ ಅಂತ ಹೇಳಿ ಹೇಳ್ತಾರೆ.
ಮಹಾವೀರ ಅನುಯಾಯಿಗಳು ಎಲ್ಲ ಇರ್ತಾರೆ ನೋಡಿ, ಅವರು ಯಾವ ಪ್ರಾಣಿಗೂ ಕೂಡ ನೋವು ಮಾಡೋದಿಲ್ಲ, ಒಂದು ಇರುವೆಗೂ ಕೂಡ ನೋವು ಮಾಡೋದಿಲ್ಲ ಅಂತ ಹೇಳ್ ಇರ್ತಾರೆ.
ಅವರೆಲ್ಲ ತಿನ್ನೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಕೆಲವರೆಲ್ಲ ತಿಂತಾರೆ ಆಯ್ತಾ. ಅವರಲ್ಲೂ ಕೂಡ ಬೇರೆ ಬೇರೆ ರೀತಿ ಅಲ್ವಾ, ಕೆಲವರು ತಿಂತಾರೆ. ಆದ್ರೆ ನಾವು ಬೆಳ್ಳುಳ್ಳಿ ಕೊಡಬಾರ್ದು, ಈರುಳ್ಳಿ ಹಾಕಿರೋದನ್ನ ಏನು ಕೊಡಬಾರ್ದು ಅವರು ಹೇಳಿದ್ರು. ಜೊತೆಗೆ ಏನು ಅಂತ ಹೇಳಿದ್ರೆ, ನಾವು ಎಂಜಲು ಮಾಡ್ತೀವಿ, ಇವಾಗ ನಾವು ಊಟ ಮಾಡ್ತೀವಿ, ಊಟ ಮಾಡಿ ಬಿಟ್ಟಿದ್ದು ಇರುತ್ತಲ್ಲ, ಎಂಜಲು ಇರುತ್ತಲ್ಲ, ಎಂಜಲು ಅಲ್ವಾ ಅದು, ಅದನ್ನ ನಾವು ನಾಯಿಗೆ ಹಾಕಿದರೆ ನಮ್ಮ ಗ್ರಹಚಾರಗಳು ಏನೇ ಇದ್ರೂ ಕೂಡ ಹೋಗ್ತದೆ. ಆದ್ರೆ ಹಸುವಿಗೆ ನಾವು ಹಾಕಿದರೆ ಹಾಗೆ ಗ್ರಹಚಾರ ತಪ್ಪಿದ್ದಲ್ಲ, ನಮ್ಮ ಎಂಜಿಲು ಕೊಡಬಾರ್ದು, ಇದರಿಂದ ಮಹಾಲಕ್ಷ್ಮಿ ನಮಗೆ ಶಾಪವನ್ನ ಕೊಡ್ತಾರೆ ಅಂತ ಹೇಳ್ತಾರೆ. ಯಾವ ಕಾರಣಕ್ಕೂ ನಾವು ನಮ್ಮ ಎಂಜಿಲನ್ನ ಕೊಡಬಾರ್ದು. ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಪ್ರತಿದಿನ ಬೆಳಗ್ಗೆ ನಾವು ತಿನ್ನುವುದಕ್ಕಿಂತ ಮುಂಚೆ ಒಂದು ಚಪಾತಿ, ಅಂದ್ರೆ ಅವರು ರೋಟಿ ಅಂತ ಹೇಳ್ತಾರೆ, ಒಂದು ಚಪಾತಿಯನ್ನ ರೆಡಿ ಮಾಡಿ ಇಟ್ಕೊಳ್ಬೇಕಂತೆ. ನಾವೆಲ್ಲ ತಿನ್ನುವುದಕ್ಕಿಂತ ಮುಂಚೆನೆ ಅದನ್ನ ರೆಡಿ ಮಾಡಿ ಇಟ್ಕೊಂಡು ಅದನ್ನ ಹಸುವಿಗೆ ಅಂತಾನೆ ಹೇಳಿ ತೆಗ್ದಿಡ್ಬೇಕು. ಅದರ ನಂತರ ನಾವು ನಮಗೆ ಏನ್ ಬೇಕಾದ್ರೂ ತಿನ್ಲಿಕ್ಕೆ ಏನ್ ಮಾಡ್ತೀವಿ ನೋಡಿ ಅದೆಲ್ಲ ಮಾಡ್ಕೋಬಹುದು. ಆದರೆ ಫಸ್ಟು ನಾವು ತಿನ್ನುವುದಕ್ಕಿಂತ ಮುಂಚೆ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಬೇಕಾದ್ರೆ ನಿಮ್ಗೆ ಎಲ್ಲಿ ಹಸು ಸಿಗ್ತದೆ ನೋಡಿ ಅಲ್ಲಿ ಕೊಟ್ಟು ಬರಬೇಕು ಅಂತ ಅವರು ಹೇಳೋದು. ಫಸ್ಟು ಹಸುವಿಗೆ
ಅವರು ಮಹತ್ವ ಕೊಡುವುದು ಫಸ್ಟು ಹಸುವಿಗೆ, ಆಮೇಲೆ ನಮ್ಮ ಹೊಟ್ಟೆಗೆ ಆಯಿತಾ. ಆ ಕಾರಣಕ್ಕೆ ಅವರು
ಉಳಿದಿದ್ದು ಪಳ್ದಿದ್ದು ಎಲ್ಲ ಹಸುವಿಗೆ ಹಾಕೋದಿಲ್ಲ, ಹಸುವಿಗೆ ಅಂತಾನೆ ಒಂದು ಬೇರೆನೆ ಮಾಡಿರ್ತಾರೆ. ಇದ್ರಿಂದ ಕೂಡ ಅವರಿಗೆ ಹಸುವಿನ ಆಶೀರ್ವಾದ ಇರುವುದರಿಂದ ಅದ್ರ ಜೊತೆಗೆ ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ಸಿಗುತ್ತೆ, ಮುಕ್ಕೋಟಿ ದೇವರುಗಳ ಆಶೀರ್ವಾದ ಕೂಡ ಸಿಗುತ್ತೆ. ಆ ಕಾರಣದಿಂದ ಅವರು ಶ್ರೀಮಂತರಾಗಿರಬಹುದು. ಮತ್ತೊಂದು ಮುಖ್ಯವಾದ ವಿಷಯವನ್ನು ಅವರು ಹೇಳಿದ್ದಾರೆ. ಏನಂತ ಹೇಳಿದ್ರೆ, ನಾವೆಲ್ಲ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಹಸು ಬಂದ್ ಏನ್ ಮಾಡ್ತೀವಿ ಅಂದ್ರೆ ಅದರ ಹಿಂದಗಡೆ ಭಾಗವನ್ನು ಮುಟ್ಟಿ ಅಲ್ಲಿ ಮಹಾಲಕ್ಷ್ಮಿ ನೆಲೆಯಾಗಿದ್ದಾಳೆ ಅಂತ ಹೇಳಿ
ಆ ಜಾಗದಲ್ಲಿ ಮುಟ್ಟಿ ನಮಸ್ಕಾರವನ್ನ ಮಾಡ್ತೇವೆ. ಅವರು ಹೇಳೋದು ಏನು ಅಂತ ಹೇಳಿದ್ರೆ, ನೀವು
ಮೊದಲು ನಮ್ಮ ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡೋದು ಹೌದು, ಆದ್ರೂ ಕೂಡ ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲು ಬೆನ್ನಿನ ಜಾಗದಲ್ಲಿ ಸ್ವಲ್ಪ ಗುಪ್ಪೆ ತರ ಇರುತ್ತೆ ನೋಡಿ, ಮಾರ್ವಾಡಿಗಳು ಅದಕ್ಕೆ ಗೂಬಡ್ ಅಂತ ಹೇಳಿ ಕರೆಯುತ್ತಾರೆ.
ಬೆನ್ನಿನ ಜಾಗದಲ್ಲಿ ಸ್ವಲ್ಪ ಹುಬ್ಬು ತರ ಇರುತ್ತೆ ನೋಡಿ, ಅದನ್ನು ಫಸ್ಟ್ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾರೆ ಅವರು. ಅದನ್ನು ಮುಟ್ಟಿ ನಮಸ್ಕಾರ ಮಾಡಿ ಆದ ನಂತರ ನೀವು ಹಸುವಿನ ಬಾಲದ ಜಾಗದಲ್ಲಿ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಅವರು ಹೇಳಿದ ಹಾಗೆ ಅವರ ಭಾಷೆಯಲ್ಲಿ ಗೂಬಡ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಗೊತ್ತಿಲ್ಲ, ಅವರ ಹಿಂದಿ ಭಾಷೆಯಲ್ಲಿ ಅಥವಾ ಮಾರ್ವಾಡಿ ಭಾಷೆಯಲ್ಲಿ ಗೂಬಡ್ ಅಂತ ಹೇಳ್ತಾರೆ. ಬೆನ್ನ ಹತ್ರ ಸ್ವಲ್ಪ ಉಬ್ ಉಬ್ಬು ತರ ಇರುತ್ತೆ ನೋಡಿ, ಅದನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ನೀವು ಆ ಜಾಗವನ್ನು ಕೂಡ ಮುಟ್ಟಿ ನಮಸ್ಕಾರ ಮಾಡಿ, ಜೊತೆಗೆ ಬಾಲವನ್ನು ಕೂಡ ಮುಟ್ಟಿ ನಮಸ್ಕಾರವನ್ನ ಮಾಡಿ. ಇವಾಗ ಜನ್ಮ ಕುಂಡಲಿಯಲ್ಲಿ ಅಂದ್ರೆ ನಿಮ್ಮ ಜಾತಕದಲ್ಲಿ ಏನಾದ್ರೂ ತೊಂದರೆ ಉಂಟು ಅಂತ ಹೇಳಿದ್ರೆ, ಕೆಲವರು ಹಸ್ತರೇಖೆ ನೋಡ್ತಾರೆ. ಹಸ್ತರೇಖೆಯಲ್ಲಿ ಏನಾದ್ರೂ ತೊಂದರೆ ಉಂಟು ಅಂತ ಹೇಳ್ತಾರೆ ಅಥವಾ ಕಡಿಮೆ ಉಂಟು ಅಂತ ಹೇಳ್ತಾರೆ, ಅಥವಾ ನಮಗೆ ಮದುವೆ ಆದ ನಂತರ ಒಳ್ಳೇದಾಗುವುದಿಲ್ಲ ಅಂತ ಹೇಳಿ ಇರುತ್ತೆ, ಸಂತಾನದ ತೊಂದರೆ ಆಗುತ್ತೆ ಅಂತ ಇರುತ್ತೆ, ಅಂದ್ರೆ ಮಕ್ಕಳಾಗೋದಿಲ್ಲ. ಆ ಥರದ್ದೆಲ್ಲ ಪ್ರತಿಯೊಂದು ನಮ್ಮ ಜನ್ಮ ಕುಂಡಲಿಯಲ್ಲಿ ಅಂದ್ರೆ ಜಾತಕದಲ್ಲಿ ಏನಿರುತ್ತದೆ ಅಂತ ನೋಡಿ, ಅದೆಲ್ಲ ನಮ್ಮ ಕೈಯಲ್ಲಿ ಇರುತ್ತೆ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಆ ಕಾರಣಕ್ಕೆ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮಗೆ ಎಂಥದೇ ಗ್ರಹಚಾರ ಇದ್ರೂ ಕೂಡ, ನಿಮಗೆ ಗ್ರಹಚಾರ ಇರ್ಲಿ ಅಥವಾ ಇಲ್ಲದೆ ಇರ್ಲಿ, ನಿಮಗೆ ಸಾಧ್ಯವಾದರೆ ದಿನ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇಲ್ಲಾಂದ್ರೆ ವಾರಕ್ಕೆ ಒಮ್ಮೆ ನೀವು ಶುಕ್ರವಾರ ದಿವಸ ಬೇಕಾದ್ರೂ ಮಾಡ್ಬೇಕು. ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದು ತುಂಡು ಬೆಲ್ಲ ಇರುತ್ತಲ್ಲ, ಆ ಬೆಲ್ಲವನ್ನು ನಮ್ಮ ಹಸ್ತದ ಮೇಲೆ ಇಟ್ಕೋಬೇಕಂತೆ, ನಮ್ಮ ಕೈ ಮೇಲೆ ಇಟ್ಕೋಬೇಕಂತೆ. ಕೈ ಮೇಲೆ ಇಟ್ಕೊಂಡು ಏನ್ ಮಾಡ್ಬೇಕು ಅಂತ ಅಂದ್ರೆ, ಅದು ಹಸುವಿನ ಬಾಯಿ ಹತ್ರ ಕೊಡ್ಬೇಕು ಅಂತ ಹೇಳ್ತಾರಂತೆ. ಏನಂತ ಹೇಳಿದ್ರೆ, ಬೆಲ್ಲವನ್ನು ನಮ್ಮ ಹಸ್ತದ ಮೇಲೆ ಇಟ್ಕೊಂಡು ಹಸುವಿನ ಬಾಯಿ ಹತ್ತಿರ ಬೆಲ್ಲವನ್ನು ಕೊಡಬೇಕು. ಅದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಾ ಅದರ ನಾಲಿಗೆಯನ್ನು ಚಾಚಿ ಆ ಬೆಲ್ಲವನ್ನು ತಗೊಂಡು, ಅದು ನಾಲಿಗೆ ಚಾಚಿರುವಾಗ ನಮ್ಮ ಬೆಲ್ಲವನ್ನು ತೆಗೆದುಕೊಳ್ಳುವಾಗ ಅದರ ನಾಲಿಗೆ ಇರುತ್ತಲ್ಲ, ನಮ್ಮ ಕೈಗೆ ಹಸ್ತಕ್ಕೆ ತಾಕುತ್ತಲ್ಲ. ಹಸುವಿನ ಜೊಲ್ಲು ಅಂದ್ರೆ ಬಾಯಿ ಎಂಜಲು ಇರುತ್ತಲ್ಲ, ಅದು ನಮ್ಮ ಇದು ಎಂತಹ ಗ್ರಹಚಾರದ ದೋಷ ಇದ್ರೂ ಕೂಡ, ನಮ್ಮ ಜಾತಕದಲ್ಲಿ ಎಂಥ ದೋಷ ಇದ್ರೂ ಕೂಡ ಅದೆಲ್ಲ ಒರೆಸಿ ತೆಗೆಯುತ್ತಂತೆ. ಹಾಗೆ ನಮ್ಮ ಜಾತಕದಲ್ಲೂ ಕೂಡ ಒಳ್ಳೇದಾಗುವ ಹಾಗೆ ಮಾಡುತ್ತಂತೆ. ಇದು ನಮ್ಮ ತುಂಬಾ ಜನರಿಗೆ ಈ ವಿಷಯವು ಗೊತ್ತೇ ಇರೋದಿಲ್ಲ, ನಮಗೂ ಕೂಡ ಈ ವಿಷಯ ಗೊತ್ತೇ ಇರೋದಿಲ್ಲ. ನಾವೇನ್ ಮಾಡ್ತೇವೆ, ನಮ್ಮ ಜಾತಕದಲ್ಲಿ ತೊಂದರೆ ಅಂದ ಕೂಡ ಟೆನ್ಷನ್ ಮಾಡ್ಕೊಂಡು ಕೂತ್ಕೋತೀವಿ, ಏನ್ ಮಾಡೋದು ಏನ್ ಮಾಡೋದು ಅಂತ, ಯಾವ ಪೂಜೆ ಮಾಡೋದು, ಯಾವ ಶಾಂತಿ ಮಾಡೋದು, ಯಾವ ಹೋಮ ಮಾಡೋದು ಅಂತ ಟೆನ್ಷನ್ ಮಾಡ್ಕೋತೀವಿ. ಅವರು ನೋಡಿ ಅಂತಹದ್ದು ಕೂಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಮುಕ್ಕೋಟಿ ದೇವರು ಕೂಡ ಇದು ಹಸುವಿನಲ್ಲಿ ಇರ್ತಾರಲ್ವಾ, ಅವರಿಗೆ ಗೊತ್ತು. ಅವರೆಲ್ಲ ಅನಾವಶ್ಯಕವಾಗಿ ವೇಸ್ಟ್ ಖರ್ಚೆಲ್ಲ ಮಾಡೋದಿಲ್ಲ. ಆ ಕಾರಣಕ್ಕೆ ಕೈಯಲ್ಲಿ ಇಟ್ಟರೆ ಅದು ನಮ್ಮ ಕೈ ಪೂರ ನೆಕ್ಕಿಕೊಂಡು ಹೋಗುತ್ತೆ ಅಲ್ವಾ, ಅಂದ್ರೆ ನಮ್ಮ ಕೈಗೆ ತಾಕುತ್ತಲ್ವಾ, ಆವಾಗ ಅದರ ಜೊಲ್ಲು ಕೂಡ ನಮ್ಮ ಕೈಗೆ ಹಸ್ತಕ್ಕೆ ತಾಕುತ್ತಲ್ವಾ. ಆ ಹಸ್ತದಲ್ಲಿ ಎಂತ ನಮ್ಮ ಜಾತಕದಲ್ಲಿ ಎಂತ ಗ್ರಹಚಾರ ಇದ್ರೂ ಕೂಡ ಹೋಗುತ್ತದೆ. ಹಸುವಿನ ಮುಂದೆ ಯಾವುದೇ ಶಕ್ತಿ ಇಲ್ಲ, ನಮ್ಮ ಕಣ್ಣಿಗೆ ಕಾಣುವ ದೇವರು ಹಸು ಅಂತ ಹೇಳ್ತಾರೆ. ನಿಮ್ಗೆ ಏನಾದ್ರೂ ಜಾತಕದಲ್ಲಿ ಸಮಸ್ಯೆ ಉಂಟು ಅಂತ ಏನಾದ್ರೂ ಇದ್ರೆ ಪ್ರತಿದಿನ ಮಾಡುವವರು ಪ್ರತಿದಿನ ಮಾಡಿ, ಇಲ್ಲ ಅಂದ್ರೆ ಶುಕ್ರವಾರ ಕೂಡ ನೀವು ಇದನ್ನ ಮಾಡಬಹುದು. ನೀವು ಬಾಳೆಹಣ್ಣು ಮತ್ತೆ ಬೆಲ್ಲ ಅಲ್ಲ, ಬರೇ ಬೆಲ್ಲವನ್ನು ಇಟ್ಟು ಈ ಕೆಲಸವನ್ನ ಮಾಡಿ.
ತೊಂದರೆಗಳು ಕೂಡ, ಗ್ರಹಚಾರಗಳು ಕೂಡ ಇದ್ದರೂ ಕೂಡ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನೋಡಿದ್ರಲ್ವ, ನಾನು ಇವತ್ತಿನ ವಿಡಿಯೋದಲ್ಲಿ ಮಾರ್ವಾಡಿಗಳು ಪಿತೃಪಕ್ಷ ಸಮಯದಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ಈ ವಿಡಿಯೋ ಮಾಹಿತಿ ನಿಮಗೆ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ನಾನು ಹೇಳಿಕೊಟ್ಟ ರೀತಿ ನಿಯಮಗಳನ್ನು ಪಾಲಿಸಿ, ಖಂಡಿತವಾಗಿಯೂ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಏನು ಅನ್ನಿಸ್ತು ಅಂತ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye fry friends. ಮುಂದಿನ ವಿಡಿಯೋದಲ್ಲಿ ಸಿಗೋಣ.